ಸರ್, ಇವತ್ತು ನೀವು ಹೆಚ್ಚು ಕಮ್ಮಿ ಒಂದು 30 ವರ್ಷದ ಇಡೀ ನಿಮ್ಮ ಜೀವಮಾನದ ಒಂದು ಏನು BJP ಆದಂತಹ ಕಾರ್ಯಕರ್ತ ಸಕ್ರಿಯಾಗಿ ಕೆಲಸ ಮಾಡ್ತಾಯಿದ್ದೀರಾ, ಮತ್ತು ದೂರ ದೂರುಗಳು ಕೂಡ ಹೋಗಿ ಬಂದಿದ್ದೀರಾ, ಹುಬ್ಳಿ, ಧಾರವಾಡ ಈ ರೀತಿ ಎಲ್ಲ ಕಾರ್ಯಕ್ರಮಗಳು ಕೂಡ ಹೋಗ್ತಾ ಇರ್ತಾರೆ. ಇವತ್ತು ಇಷ್ಟು ದೂರ ಕೂಡ ಇವತ್ತು ಬಂದಿದ್ದೀರಾ ನೀವು, ನಂಜನಗೂಡಿಂದ ಮುಂದೆ ಇದೆ. ಇಡೀ ನಿಮ್ಮ ಸಮುದಾಯ, ಇಡೀ ಜಿಲ್ಲೆಯ ಸಮುದಾಯ ಒಂದು ಕಡೆ ಸೇರಿರುವಂಥ ಒಂದು ವಿಶೇಷವಾದಂಥ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದರೆ ಏನು ಹೇಳ್ತೀರಾ?
ಇದು ತುಂಬ ಅದ್ಭುತವಾದಂಥ ಒಂದು ಕಾರ್ಯಕ್ರಮ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿಯಲ್ಲಿ ಕಾರ್ಯಕ್ರಮ ನಡೀತದೆ ಮೈಸೂರಲ್ಲಿ, ಅದೊಂದು ಭಾಗ. ಪರಿಶಿಷ್ಟ ಪಂಗಡದ ಈಗ ಭಾಗದಲ್ಲೇ ನಮ್ಮ ಜಿಲ್ಲಾಧ್ಯಕ್ಷರಾದ ಮುತ್ತುಕೃಷ್ಣ ಅವರ ನೇತೃತ್ವದಲ್ಲಿ ಮತ್ತು ಜಿಲ್ಲಾ ಮುಖಂಡರುಗಳು ಸಿದ್ದರಾಜಣ್ಣ ಮತ್ತು ಅಪ್ಪಣ್ಣವರು ಸಹಭಾಗಿತ್ವದಲ್ಲಿ ತುಂಬ ಅದ್ಭುತವಾಗಿ ನಡೀತು. ನಮ್ಮ ಸಮುದಾಯದವರಿಗೆ ಉನ್ನತವಾದ ಸ್ಥಾನಮಾನ ಗೌರವ ಕೊಟ್ಟಿರುವಂಥದ್ದು BJP. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡನ ಗಣಕೃತ್ವ ತಗೊಂಡು, ಉದಾಹರಣೆಗೆ ನಮ್ಮದು ಮೀಸಲಾತಿ ವಿಷಯವಾಗಿ ಹೇಳಬೇಕು ಅಂತಂದರೆ 3% ಇದ್ದದ್ದು 7% ಮಾಡಿದ್ರು. ಪರಿಶಿಷ್ಟ ಜಾತಿ 15% ಇದ್ದಿದ್ದನ್ನ 17% ಮಾಡಿದ್ರು. ಆಯ್ತಾ? ಆದರೆ ಪ್ರತಿಯೊಂದು ಅನುಕೂಲತೆ ಮತ್ತು ಪರಿವಾರ ತಳವಾರ ಇರ್ಬೋದು. ಮತ್ತು ಈಗ ನಮ್ಮ ಏನು ದ್ರೌಪದಿ ಮುರ್ಮು ಅಂತೇಳಿ ರಾಷ್ಟ್ರಪತಿ ಮಾಡಿದ್ದಾರೆ, ಹೆಗ್ಗಳಿಕೆ ನಮಗೆ, ನಮ್ಮ ಸಮುದಾಯದವ್ರು ಅಂತ ಹೇಳ್ಕೊಳ್ಳಿ ಹೆಮ್ಮೆ ಆಗುತ್ತೆ. ಈ ನಿಟ್ಟಿನಲ್ಲಿ ನಮಗೆ ಸೌಲಭ್ಯ ಸೌಕರ್ಯಗಳು ನಮ್ಮ ಸಮುದಾಯಕ್ಕೆ BJP ಕಡೆಯಿಂದನೇ ಆಗಿರೋದು ಅಂತ ಹೇಳಕ್ಕೆ ತುಂಬ ಹೆಮ್ಮೆ ಪಡ್ತೇನೆ.
ಹಾಗಾಗಿ ಇಡೀ ಇಡೀ ಒಂದು ಇಡೀ ರಾಜ್ಯ ಏನು ಇವತ್ತು ಚೇಂಜ್ ಆಗಿದೆ, ಕೇವಲ ಒಂದು ವಾರದಲ್ಲಿ ಇವತ್ತು ತಳಮಳ ಉಂಟಾಗಿದೆ ಕೆಲವೊಂದು ಪಕ್ಷಗಳಿಗೆ. ಅದು ವಿಶೇಷವಾದಂತಹ ಏನು ಇವತ್ತು ಮನ್ನಣೆ ಪಟ್ಟಿರೋದು ಭಾಜಪ ಮತ್ತು JDS ಕಾರ್ಯಕರ್ತರ ಮುನ್ನಡೆಗಳು, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಈಗ ಮಾಧ್ಯಮದವರು ಏನು ಮಾಡ್ತಾರೆ ಅಂತಂದರೆ ಹೂವಾಪಗಳು, ಈಗ ಏನಂದರೆ ಕಾಂಗ್ರೆಸ್ ಪಕ್ಷದವರು ಕೈಲಾಗದವನು ಅದೇನೋ ಮೈ ಪರ್ಚ್ಕಂಡ ಅಂತ ಹೇಳ್ತಾರಲ್ಲ, ಆ ರೀತಿ ಹೇಳಿಕೆ ಕೊಡ್ತಾರೆ. ಆದರೆ ಸತ್ಯಾಸಂಧತೆಗಳೆಲ್ಲ ಈಗ ಆಲ್ರೆಡಿ ನಾವು ಟಿವಿಲಿ ನೋಡ್ತಾ ಇದ್ದೀವಿ, ಮೀಡಿಯಾದಲ್ಲಿ ನೋಡ್ತಾ ಇದ್ದೀವಿ, ಈಗ ವಾಟ್ಸಪ್ ಗ್ರೂಪ್ಗಳೆಲ್ಲ ನೋಡ್ತಾ ಇದ್ದೀವಿ. ಅವರವರ ಏ ಕೃತ್ಯ ಮತ್ತು ಓಲೈಕೆ ರಾಜಕಾರಣಗಳನ್ನು ಸಾರ್ವಜನಿಕರು ಮತ್ತು ಕರ್ನಾಟಕ ರಾಜ್ಯ ಮತ್ತು ದೇಶದವರು ಎಲ್ಲ ನೋಡಿಕೊಂಡು ಬೇಸತ್ತಿದ್ದಾರೆ. ಈ ಬಾರಿ ಈ ಭಾಗದಲ್ಲಿ ಬಾಲರಾಜ್ ಅವರು 100ಕ್ಕೆ 100 ಸದಾಸಿದ್ದ ಹೈಯೆಸ್ಟ್ ಓಟಲ್ಲಿ ಜಯಿಸಲಾಗದ ಎರಡು ಮಾತಿದೆ ಈ ಭಾಗದಲ್ಲಿ.
ಇವತ್ತು ನಂಜನಗೂಡಲ್ಲಿ ಯಶಸ್ವಿ ಕಾರ್ಯಕ್ರಮ ಅಂತ ಹೇಳ್ತೀರಾ ಹಾಗಾದರೆ?
ತುಂಬ ಯಶಸ್ವಿ ಕಾರ್ಯಕ್ರಮ ಇದು.
Okay, thank you.
ಇದು ನಮ್ಮ ಸಮುದಾಯಕ್ಕೆ ಅತ್ಯವಶ್ಯಕ ಬೇಕಂತ ಕಾರ್ಯಕ್ರಮಗಳು.